ರಾಜ್ಯದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗಿಂತ ಬಾರ್ಗಳ ಅಂಗಡಿಯೇ ಹೆಚ್ಚಾಗಿವೆ. 14,229 ಮದ್ಯ ಪೂರೈಸುವ ಅಂಗಡಿಗಳು ಇದ್ದಾವೆ. ಒಂದು ಅಂಗಡಿಯಿಂದ 15ರಿಂದ 20 ಸಾವಿರ ಅಬಕಾರಿ ಇಲಾಖೆಗೆ ಲಂಚ ನೀಡಬೇಕಾಗುತ್ತದೆ. ಪ್ರತಿ ತಿಂಗಳು 21 ಕೋಟಿ ರೂಪಾಯಿಗಳು ಅಬಕಾರಿ ಇಲಾಖೆಯ ಲಂಚ. ಪ್ರತಿ ವರ್ಷ 250 ಕೋಟಿ ಅಬಕಾರಿ ಇಲಾಖೆಯ ಲಂಚದ ವ್ಯವಹಾರ. ಮದ್ಯದ ಅಂಗಡಿಗೆ ಲೈಸೆನ್ಸ್ ನೀಡಲು 50 ಲಕ್ಷದಿಂದ 1 ಕೋಟಿ ನಿಗದಿ ಮಾಡಿದ್ದಾರೆ. ಕೈಬಿಸಿ ಮಾಡದೇ ಇದ್ದಲ್ಲಿ ಯಾವುದೇ ಕೆಲಸ ಆಗಲ್ಲ. ಪ್ರತಿ ತಿಂಗಳಿನ ಮೊದಲ ವಾರ ಲಂಚ ನೀಡದ ಇದ್ದಲ್ಲಿ ಮಾಲೀಕರಿಗೆ ಇಲಾಖೆಯ ಕಿರಿಕಿರಿ. ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರಾದ ಎಸ್ ಟಿ ಪಾಟೀಲ್ ಗಂಭೀರ ಆರೋಪ. ಸಚಿವ ಆರ್ ಬಿ ತಿಮ್ಮಾಪುರ್ ರಾಜೀನಾಮೆಗೆ ಆಗ್ರಹಿಸಿ ಫೆಬ್ರವರಿ 7ರಂದು ಬೃಹತ್ ಪ್ರತಿಭಟನೆ. ಉಸ್ತುವಾರಿ ಸಚಿವರ ಜಿಲ್ಲೆಯಲ್ಲೇ ಪ್ರತಿಭಟನೆ ಮೂಲಕ ಕಾಂಗ್ರೆಸ್ಗೆ ಬಿಜೆಪಿ ಟಾಂಗ್. ಮಹಾತ್ಮ ಗಾಂಧೀಜಿ ಬಗ್ಗೆ ಹೇಳುತ್ತಾರೆ, ಅವರ ಆದರ್ಶಗಳ ವಿರುದ್ಧ ನಡೆಯುತ್ತಿದ್ದಾರೆ ಕಾಂಗ್ರೆಸ್ನವರು. ಕಾಂಗ್ರೆಸ್ ಪಕ್ಷದ ವಿರುದ್ಧ ಹರಿಹಾಯ್ದ ಬಿಜೆಪಿ ಪಕ್ಷದ ಮುಖಂಡರು. ಪತ್ರಿಕಾಗೋಷ್ಠಿಯಲ್ಲಿ ಸಚಿವ ತಿಮ್ಮಾಪುರ ವಿರುದ್ಧ ಎಸ್ ಟಿ ಪಾಟೀಲ್ ಆರೋಪ. ತಿಮ್ಮಾಪುರ್ ರಾಜೀನಾಮೆಗೆ ಬಿಜೆಪಿ ಪಟ್ಟು, ಹೋರಾಟಕ್ಕೆ ಸಜ್ಜು.
ಇವತ್ತು ಅಬಕಾರಿ ಹಗರಣದ ವಿಚಾರವಾಗಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಇಲ್ಲಿ ಕರೆದಿದ್ದೀವಿ. ಇದೇ ವಿಚಾರವಾಗಿ 7ನೇ ತಾರೀಕಿನಂದು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯ ಸಂಸದರು, ಶಾಸಕರು, ಈ ಚರಂತಿಮಠ ಸಾಹೇಬರು, ಶೀಲವಂತರವರ ಆದಿಯಾಗಿ ನಮ್ಮ ಎಲ್ಲ ಶಾಸಕರು, ಮಾಜಿ ಶಾಸಕರ ನೇತೃತ್ವದಲ್ಲಿ ಒಂದು ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಈ ಕಾಂಗ್ರೆಸ್ ಸರ್ಕಾರ 7ನೇ ತಾರೀಕು ಬಸವೇಶ್ವರ ಸರ್ಕಲ್ದಲ್ಲಿ ನಾವು ಹೋರಾಟವನ್ನು ಮಾಡ್ತಾಯಿದ್ದೀವಿ ಬೆಳಗ್ಗೆ 11 ಗಂಟೆಗೆ. ಇವತ್ತು ತಮಗೆಲ್ಲ ಗೊತ್ತಿದೆ, ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಭ್ರಷ್ಟಾಚಾರದಲ್ಲಿ ತೊಡಗಿದೆ, ಹಗರಣಗಳ ಮೇಲೆ ಹಗರಣ. ಇವತ್ತು ವಾಲ್ಮೀಕಿ ಹಗರಣವನ್ನು ಮಾಡೋದ್ರ ಮುಖಾಂತರ ತೆಲಂಗಾಣಕ್ಕೆ ಚುನಾವಣೆಗೆ ಹಣವನ್ನು ಕೊಟ್ಟಿರ್ತಕ್ಕಂಥದ್ದು, ಅಕೌಂಟ್ಗೆ ಹಣವನ್ನು ಹಾಕೋದ್ರ ಮುಖಾಂತರ ಎಲ್ಲ ದಾಖಲೆಗಳನ್ನು ಇವತ್ತು ಇಡೀ ಅವರು ತೆಗೆದು ತೆಗೆದು ಕೊಡ್ತಾ ಇದ್ದಾರೆ. ಮತ್ತು ಮೂಡ ಹಗರಣವನ್ನು ಸ್ವತಃ ಸಿದ್ದರಾಮಯ್ಯನವರ ಹೆಸರಲ್ಲಿ ಮೂಡ ಹಗರಣ ಆಯಿತು, ವಾಪಸ್ ಸೈಟನ್ನು ಬಿಟ್ಟು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಅಬಕಾರಿ ಹಗರಣ ಯಾವುದು ಅಂತಂದರೆ, ಹಗರಣವನ್ನು ಮಾಡೋದ್ರೊಳಗೆ ನಿಸ್ಸೀಮರು ಯಾರಾದರೂ ಇದ್ರೆ ಅದು ಅಬಕಾರಿ ಇಲಾಖೆ, ಅಬಕಾರಿ ಸಚಿವರು ಅನ್ನುವ ಮಟ್ಟಕ್ಕೆ ಇಡೀ ದೇಶಾದ್ಯಂತನೇ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುವಂಥ ರೀತಿಯೊಳಗೆ ಅಬಕಾರಿ ಹಗರಣ ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥದ್ದು. ಒಂದು ವರ್ಷಕ್ಕೆ ಸುಮಾರು 5-6 ಸಾವಿರ ಕೋಟಿಯಷ್ಟು ಭ್ರಷ್ಟಾಚಾರವನ್ನು ಈ ಅಬಕಾರಿ ಇಲಾಖೆ ಒಂದರಿಂದಲೇ ಮಾಡ್ತಾ ಇದ್ದಾರೆ ಅಂತಂದ್ರೆ ಇವರು ಯಾವ ರೀತಿ ರಾಜ್ಯವನ್ನು ಲೂಟಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಇವತ್ತು ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ನಾವು ಪಂಚ ಗ್ಯಾರಂಟಿಯನ್ನು ಕೊಟ್ಟಿದ್ದೀವಿ, ಜನರಿಗೆ ನಾವು ಪಂಚ ಗ್ಯಾರಂಟಿ ಕೊಡ್ತೀವಿ. ಅದರೊಳಗೆ ಒಂದು ಮನೆ ಮನೆಗೂ ಮದ್ಯ ಪೂರೈಸ್ತಕ್ಕಂಥ ಒಂದು ಆರನೇ ಗ್ಯಾರಂಟಿನೂ ಸಹಿತ ಇವ್ರದ್ದು ಅಂತಕ್ಕಂಥದ್ದು. ಬದಲಾವಣೆ ಮಾಡಿಕೊಡೋದಕ್ಕೆ, ಸ್ಥಳಾಂತರ ಮಾಡೋದಕ್ಕೆ, ಮತ್ತು ಅಂಗಡಿಗಳಿಗೆ ಹೋಗಿ ಆ ಅಂಗಡಿ ಬೋರ್ಡ್ನೊಳಗೆ ನಿಮ್ಮ ಬೋರ್ಡ್ನೊಳಗೆ ವ್ಯತ್ಯಾಸ ಐತೆ ಅಂತ ಹೇಳೋದು, ಅವ್ರಿಗೆ ಕಿರಿಕಿರಿ ಮಾಡಿ ಅವ್ರ ಕಡೆಯಿಂದ ಹಣವನ್ನು ವಸೂಲಿ ಮಾಡ್ತಕ್ಕಂಥ ಕೆಲಸವನ್ನು ಇವರು ಇವತ್ತು ಮಾಡ್ತಾ ಇದ್ದಾರೆ. ಮತ್ತು ರಾಜ್ಯದೊಳಗೆ ಒಟ್ಟು 14,229 ಮದ್ಯ ಪೂರೈಸುವ ಮಳಿಗೆ ಅದು. ಆಶ್ಚರ್ಯ ಅಂತಂದ್ರೆ ಇಲ್ಲಿ ಅಷ್ಟೊಂದು ಸಂಖ್ಯೆಯೊಳಗೆ ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇಲ್ಲ ಅಂತಕ್ಕಂಥದ್ದು. ಅದಕ್ಕೆ ಈ ನಿಟ್ಟಿನೊಳಗೆ ಸುಮಾರು ಒಂದು ಮಳಿಗೆಯಿಂದ ಒಂದು ತಿಂಗಳಿಗೆ 15,000ರಿಂದ 20,000 ರೂಪಾಯಿ ಇವರು ಲಂಚ ವಸೂಲಿ ಮಾಡಿದೆ. ಈ ರೀತಿ ಕನಿಷ್ಠ ಒಂದು ತಿಂಗಳಿಗೆ 21 ಕೋಟಿ ಸಂಗ್ರಹವನ್ನು ಈ ಮಳಿಗೆ ಮುಖಾಂತರ ಮಾಡ್ತಾ ಇದ್ದಾರೆ. ಒಟ್ಟು ಒಂದು ವರ್ಷಕ್ಕೆ 252 ಕೋಟಿ ಲಂಚವನ್ನು ಸಂಗ್ರಹ ಮಾಡ್ತಾರೆ ಅಂತಕ್ಕಂಥ ಒಂದು ಮಾಹಿತಿ. ಇವತ್ತು ಇಲಾಖೆಯಲ್ಲಿ ಪ್ರತಿ ವರ್ಷ ಟಾರ್ಗೆಟ್ ನೀಡಿ ಹಣ ವಸೂಲಿ ಮಾಡ್ತಾ ಇದ್ದಾರೆ. ಇವತ್ತು ಇವ್ರು ಕೈ ಬಿಸಿ ಮಾಡಲಿಲ್ಲ ಅಂತಂದ್ರೆ ಯಾವುದೇ ಕೆಲಸ ಇಲ್ಲೇ ಇಲ್ಲ. ಮದ್ಯದ ಅಂಗಡಿ ಲೈಸೆನ್ಸ್ಗೆ ಕೇವಲ ಕೆಲವಕ್ಕೆ 50 ಲಕ್ಷ, ಇನ್ನು ಕೆಲವಕ್ಕೆ 1 ಕೋಟಿ ನಿಗದಿ ಮಾಡಲಾಗಿದೆ. ಪ್ರತಿ ತಿಂಗಳು ಮೊದಲ ವಾರನ ಮಾಮೂಲಿ ನೀಡದೇ ಇದ್ರೆ ಮಾಲೀಕರಿಗೆ ಕಿರುಕುಳ ಸ್ಟಾರ್ಟ್. ಆ ಇಲಾಖೆಯೊಳಗೆ ಇಷ್ಟೊಂದು ಭ್ರಷ್ಟಾಚಾರ ನಡೆದಿದೆ. ಆದ್ದರಿಂದ ನಮ್ಮ ಜಿಲ್ಲೆಯನ್ನು ಸಹಿತ ಈ ವಿಚಾರವಾಗಿ 7ನೇ ತಾರೀಕಿನ ದಿವಸ 11 ಗಂಟೆಗೆ ಬಸವೇಶ್ವರ ಸರ್ಕಲ್ದಲ್ಲಿ ಒಂದು ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದೆ. ಇವತ್ತು ನಮ್ಮ ಪಕ್ಷದ ನಾಯಕರು, ನಮ್ಮ ಪಕ್ಷದ ಶಾಸಕರು ಇವತ್ತು ವಿಧಾನಸಭೆಯಲ್ಲೂ ಸಹಿತ ಅಹೋರಾತ್ರಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಜಿಲ್ಲೆಯಲ್ಲೂ ಸಹಿತ ನಾವು 7ನೇ ತಾರೀಕಿನಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. 10 ಲೀಟರ್ ಮದ್ಯ ಮಾರಾಟ ಮಾಡಬೇಕು ಅಂತಕ್ಕಂಥ ಒಂದು ಗುರಿಯನ್ನು ಮಾರಾಟಗಾರರಿಗೆ ಕೊಟ್ಟಾರಂತಂದ್ರೆ ಇದರ ಮುಖಾಂತರ ಪ್ರತಿ ಮನೆಗೂ ಪ್ರತಿ ವ್ಯಕ್ತಿಗೂ ಮದ್ಯ ತಲುಪಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಇವರು ಇಲಾಖೆಯನ್ನು ನಡೆಸ್ತಾ ಇದ್ದಾರೆ. ಹೇಳ್ತಾರೆ ಮಹಾತ್ಮ ಗಾಂಧೀಜಿಯವ್ರ ಹೆಸರು ಹೇಳ್ತಾರೆ, ಆದ್ರೆ ಮಹಾತ್ಮ ಗಾಂಧೀಜಿಯವರು ಏನು ಹೇಳಿದ್ರು ಅದ್ರ ವಿರುದ್ಧವಾಗಿ ಕಾರ್ಯವನ್ನು ಈ ಕಾಂಗ್ರೆಸ್ನವ್ರು ಮಾಡ್ತಾರೆ. ಆದ್ದರಿಂದ ಇವತ್ತು ನಮ್ಮ ಜಿಲ್ಲೆಯವರಾಗಿರ್ತಕ್ಕಂಥ ತಿಮ್ಮಾಪುರ ಅವರು, ಇವತ್ತು ಅಲ್ಲಿ ಲಕ್ಷ್ಮೀನಾರಾಯಣರವರು ತಿಮ್ಮಾಪುರ ವಿರುದ್ಧ ದಾಖಲೆಗಳ ಸಮೇತನ ಸ್ಪಷ್ಟ ಫೋಟೋಗಳು ಮತ್ತು ಆಡಿಯೋದ ಸಮೇತ ಲೋಕಾಯುಕ್ತಕ್ಕೆ ದೂರನ್ನು ಕೊಟ್ಟಿದ್ದಾರೆ.
ಅವ್ರು ಹೇಳ್ತಾರೆ, ನಾನು ಯಾವುದೇ ರೀತಿಯ ತನಿಖೆಗೂ ಸಹಿತ ಸಿದ್ಧ, ನನ್ನ ಮೇಲೆ ಅವ್ರು ಏನಾದರೂ ಕೇಸನ್ನು ದಾಖಲು ಮಾಡ್ಬೋದು, ಏನೇ ಮಾಡಿದರೂ ನಾನು ಅದನ್ನು ಎದುರಿಸಲಿಕ್ಕೂ ಸಿದ್ಧ ಅಂತಕ್ಕಂಥ ಅಷ್ಟೊಂದು ದೃಢವಾಗಿ ಹೇಳ್ತಕ್ಕಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ ಅಂತಂದರೆ ಎಷ್ಟರ ಮಟ್ಟಿಗೆ ಇವತ್ತು ಅಲ್ಲಿ ಇರ್ಬೋದು ಅಂತಕ್ಕಂಥದ್ದು. ಇವತ್ತು ಅದೇ ರೀತಿ ಅವರ ಸ್ನೇಹಿತರಾಗಿರ್ತಕ್ಕಂಥ ದೊರೆ ಸಿದ್ದರಾಮಯ್ಯ ಅವ್ರ ಸ್ನೇಹಿತರು ಒಬ್ಬರು 2024ರೊಳಗನ ಹೇಳಿದರು, ಅಬಕಾರಿ ಇಲಾಖೆಯೊಳಗೆ ಗುರುಸ್ವಾಮಿ ಅಂತಕ್ಕಂಥದ್ದು ಯಾವ ರೀತಿ ಭ್ರಷ್ಟಾಚಾರ ನಡೆದಿದೆ ಅಂತಕ್ಕಂಥದ್ದನ್ನು ಸ್ವತಃ ಮುಖ್ಯಮಂತ್ರಿಗಳು ನನ್ನ ಸ್ನೇಹಿತರಿರೋದ್ರಿಂದ ಅವರಿಗೆ ಭೇಟಿಯಾಗಿ ಪತ್ರವನ್ನು ಕೊಟ್ಟಿದೆ ಅಂತಕ್ಕಂಥದ್ದು, ಆದರೆ ಏನೂ ಸುಧಾರಣೆ ಆಗಲಿಲ್ಲ ಅಂತಕ್ಕಂಥದ್ದನ್ನು ಅವರು ಸಹಿತ ಮಾಧ್ಯಮಗಳ ಮುಖಾಂತರ ಹಂಚಿಕೊಂಡಿದ್ದಾರೆ ಮತ್ತು ಪತ್ರವನ್ನು ಸಹಿತ ಬರೆದಿದ್ದಾರೆ. ಅಂದರೆ ಈ ನಿಟ್ಟಿನೊಳಗೆ ಅಲ್ಲಿ ರೇಟ್ ಬೋರ್ಡ್ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ, ಇದು ಇಂತಿಂಥದಕ್ಕೆ ಇಂಥ ರೇಟು, ಟ್ರಾನ್ಸ್ಫರ್ಗೆ ಎಷ್ಟು, ಅಂಗಡಿ ನಡೆಸಬೇಕಾದ್ರೆ ಎಷ್ಟು, ಆ ಟ್ರಾನ್ಸ್ಫರ್ ಲೈಸೆನ್ಸ್ಗಳನ್ನು ಬದಲಾವಣೆ ಮಾಡಿಕೊಡ್ಬೇಕಾದ್ರೂ ಇಂತಿಷ್ಟು, ಈ ರೀತಿ ಅವರು ರೇಟ್ ಬೋರ್ಡನ್ನು ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಇವತ್ತು ವರ್ಗಾವಣೆಯಲ್ಲಿ ಉಪ ಆಯುಕ್ತರಿಗೆ 2.5 ಕೋಟಿಯಿಂದ 3.5 ಕೋಟಿ, ಸೂಪ್ರಿಂಟೆಂಡೆಂಟ್ ಅವರಿಗೆ 25 ಲಕ್ಷದಿಂದ 30 ಲಕ್ಷ, ಡೆಪ್ಯೂಟಿ ಸೂಪ್ರಿಂಟೆಂಡೆಂಟ್ರಿಗೆ 30 ಲಕ್ಷದಿಂದ 40 ಲಕ್ಷ, ಅಬಕಾರಿ ವೀಕ್ಷಕರಿಗೆ 40 ಲಕ್ಷದಿಂದ 50 ಲಕ್ಷ, ಪೇದೆಗಳಿಗೂ ಸಹಿತ 5 ಲಕ್ಷದಿಂದ 8 ಲಕ್ಷ ಈ ರೀತಿಯಾಗಿರ್ತಕ್ಕಂಥ ರೇಟನ್ನು ಫಿಕ್ಸ್ ಮಾಡಿರ್ತಕ್ಕಂಥದ್ದು.